ಡಿವೋರ್ಸ್ ಬೆನ್ನಲ್ಲೇ Shami ಜೊತೆ saniya Mirza ವಿವಾಹ! ಮೂಗುತಿ ಸುಂದರಿ ಜೊತೆ ಎರಡನೇ ಮದುವೆಗೆ ರೆಡಿಯಾದ್ರಾ ಸ್ಟಾರ್ ಬೌಲರ್ Mohammed Shami? ಅಷ್ಟಕ್ಕೂ saniya Mirza ಹಾಗೂ ಮೊಹಮ್ಮದ್ Shami ಮದುವೆಯಾಗುತ್ತಿರುವ ವಿಷಯ ನಿಜನಾ ಸುಳ್ಳಾ? ಈ ಎಲ್ಲದರ ಕುರಿತು ಕಂಪ್ಲೀಟ್ ವಿಡಿಯೋ ಇಲ್ಲಿದೆ ನೋಡಿ. ಇತ್ತೀಚೆಗೆ ಟೆನ್ನಿಸ್ ತಾರೆ saniya Mirza ಮತ್ತು ಪಾಕಿಸ್ತಾನಿ ಕ್ರಿಕೆಟಿಗ shoiab malik ಬೇರೆಯಾಗಲು ನಿರ್ಧರಿಸಿದರು. ಇದಾದ ಕೆಲವು ದಿನಗಳ ಬಳಿಕ shoiab malik ಪಾಕಿಸ್ತಾನಿ ನಟಿ ಸನಾ ಜಾವೇದ್ ಅವರನ್ನು ವಿವಾಹವಾಗಿದ್ದರು. ಕಳೆದ ಒಂದು ವರ್ಷದಿಂದ saniya ಮತ್ತು ಶೋಯೆಬ್ ವಿಚ್ಛೇದನದ ಸುದ್ದಿ ಬರುತ್ತಿತ್ತು. ಇದೀಗ ದೃಢವಾದ ಬಳಿಕ ಮತ್ತೊಂದು ಸುದ್ದಿ ಹರಿದಾಡುತ್ತಿದೆ. ಅದೇನೆಂದರೆ ಮೊಹಮ್ಮದ್ Shami ಹಾಗೂ saniya ಎರಡನೇ ವಿವಾಹವಾಗುತ್ತಿದ್ದಾರೆ ಎಂದು. ಕಳೆದ ಹಲವು ದಿನಗಳಿಂದ ಸಾಮಾಜಿಕ ಮಾಧ್ಯಮದಲ್ಲಿ ಫೋಟೋವೊಂದು ವೈರಲ್ ಆಗ್ತಿದೆ. ಈ ಚಿತ್ರದಲ್ಲಿ saniya Mirza ಮತ್ತು ಭಾರತದ ವೇಗದ ಬೌಲರ್ ಮೊಹಮ್ಮದ್ Shami ಇದ್ದು, ಇಬ್ಬರು ಮದುವೆಯ ದಿರಿಸುಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಸದ್ಯ ಈ ಫೋಟೋಗಳು ಸಖತ್ ವೈರಲ್ ಆಗ್ತಿದೆ. ಶೋಯೆಬ್ ಮಲಿಕ್ನಿಂದ ಬೇರ್ಪಟ್ಟ ನಂತರ saniya Mirza ಭಾರತದ ವೇಗದ ಬೌಲರ್ ಮೊಹಮ್ಮದ್ ಶಮಿಯನ್ನು ಮದುವೆಯಾಗಲಿದ್ದಾರೆ ಎಂಬ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಹರಿದಾಡುತ್ತಿದೆ. ಆದರೆ ಇವರಿಬ್ಬರಿಗೂ ಮದುವೆ ಆಗಿಲ್ಲ. ಬದಲಾಗಿ ನಕಲಿ ಫೋಟೋ ಇದಾಗಿದ್ದು, ಎಐ ಆಧಾರವಾಗಿ ಈ ಫೋಟೋವನ್ನು ಎಡಿಟ್ ಮಾಡಲಾಗಿದೆ ಎಂದು ಗೊತ್ತಾಗಿದೆ. ಇನ್ನೊಂದು ಫೋಟೋ ಕೂಡ ವೈರಲ್ ಆಗಿದ್ದು, ಇದರಲ್ಲಿ ಶೋಯೆಬ್ ಫೋಟೋ ಮೇಲೆ Shami ಫೋಟೋವನ್ನು ಎಡಿಟ್ ಮಾಡಲಾಗಿದೆ. ಇದು ಕೂಡ ಎಲ್ಲೆಡೆ ವೈರಲ್ ಆಗಿದ್ದು, saniya ಅವರು ಶೀಘ್ರದಲ್ಲೇ ಮೊಹಮ್ಮದ್ Shami ಅವರನ್ನು ಮದುವೆಯಾಗಲಿದ್ದಾರೆ ಎಂದು ಹೇಳಲಾಗ್ತಿದೆ. ಆದರೆ ಇದು ಸಂಪೂರ್ಣವಾಗಿ ಸುಳ್ಳು ಸುದ್ದಿಯಾಗಿದೆ.